ಆರೋಗ್ಯ ನಮ್ಮ ಜೀವನದ ದೊಡ್ಡ ಸಂಪತ್ತು. ನಾವು ಪ್ರತಿದಿನ ಚಿಕ್ಕ ಚಿಕ್ಕ ಅಭ್ಯಾಸಗಳನ್ನು ಬೆಳೆಸಿದರೆ ಅನೇಕ ರೋಗಗಳಿಂದ ದೂರ ಇರಬಹುದು. ಇವತ್ತು ನೀವು ಕೇಳಲಿರುವುದು ನಿಮ್ಮ ದೈನಂದಿನ ಜೀವನವನ್ನು ಉತ್ತಮಗೊಳಿಸುವ 50 ಸರಳ ಆದರೆ ಪರಿಣಾಮಕಾರಿ ಆರೋಗ್ಯ ಟಿಪ್ಸ್. ಬೆಳಿಗ್ಗೆ ಎದ್ದ ಕೂಡಲೇ ಬಿಸಿನೀರು ಕುಡಿಯಿರಿ. ದಿನಕ್ಕೆ 7ರಿಂದ 8 ಗಂಟೆ ನಿದ್ರೆ ಮಾಡಿ. ಬೆಳಗಿನ ಸೂರ್ಯನ ಬೆಳಕಿನಲ್ಲಿ 10 ನಿಮಿಷ ಇರಲಿ. ಪ್ರತಿದಿನ ಕನಿಷ್ಠ 30 ನಿಮಿಷ ನಡೆ. ಮಲಗುವ ಮೊದಲು ಮೊಬೈಲ್ ಅನ್ನು ಹೆಚ್ಚು ಬಳಸಬೇಡಿ. ಪ್ರತಿ ಗಂಟೆಗೆ ಎದ್ದು ಸ್ವಲ್ಪ ಚಲಿಸಿರಿ. ಸರಿಯಾದ ಪೋಸ್ಚರ್ ಕಾಪಾಡಿ. ಪ್ರತಿದಿನ ನಗುವ ಅಭ್ಯಾಸ ಬೆಳೆಸಿರಿ. ಆಹಾರ ಕ್ರಮ ಟಿಪ್ಸ್ಗಳು. ಪ್ರತಿದಿನ ಒಂದು ಹಣ್ಣು ತಿನ್ನಿ. ಹಸಿರು ತರಕಾರಿ ಊಟದಲ್ಲಿ ಸೇರಿಸಿರಿ. ಬೇಳೆ, ಕಡಲೆ, ಮೊಟ್ಟೆ, ಪ್ರೋಟೀನ್ ಹೆಚ್ಚು ತಿನ್ನಿ. ಫಾಸ್ಟ್ ಫುಡ್ ಕಡಿಮೆ ಮಾಡಿ. ಹೆಚ್ಚು ನೀರು ಕುಡಿಯಿರಿ. ಹೆಚ್ಚು ಸಕ್ಕರೆ ಸೇವಿಸಬೇಡಿ. ಹಾಲು, ಹಾಲು ಉತ್ಪನ್ನಗಳನ್ನು ದಿನವೂ ತೆಗೆದುಕೊಳ್ಳಿ. ಅಕ್ರೋಟು, ಆಲಸಿ ಬೀಜ ಒಮೆಗಾ 3ಗಾಗಿ ತಿನ್ನಿ. ಜೋಳ, ರಾಗಿ, ಬಾಜ್ರಾ, ಮಿಶ್ರಧಾನ್ಯ ತಿನ್ನಿ. ರಾತ್ರಿ ತಡವಾಗಿ ಭಾರೀ ಊಟ ಮಾಡಬೇಡಿ. ವ್ಯಾಯಾಮ ಟಿಪ್ಸ್. ಪ್ರತಿದಿನ 15 ನಿಮಿಷ ಯೋಗ ಮಾಡಿ. ಪ್ರಾಣಾಯಾಮ ಅಥವಾ ಉಸಿರಾಟ ವ್ಯಾಯಾಮ ಮಾಡಿ. ಮೆಟ್ಟಿಲೇರುತ್ತಾ ಹೋಗಿ, ಲಿಫ್ಟ್ ಅನ್ನು ತಪ್ಪಿಸಿ. ಸೈಕ್ಲಿಂಗ್ ಮಾಡಿ. ಕುತ್ತಿಗೆ, ಬೆನ್ನು ಸ್ಟ್ರೆಚಿಂಗ್ ಮಾಡಿ. ಮಲಗುವ ಮೊದಲು ಲಘು ಸ್ಟ್ರೆಚಿಂಗ್ ಮಾಡಿ. ವಾರಕ್ಕೊಮ್ಮೆ ಈಜು ಅಥವಾ ಆಟವಾಡಿ. ದಿನಕ್ಕೆ ಕನಿಷ್ಠ 6,000ದಿಂದ 7,000 ಹೆಜ್ಜೆ ನಡೆಯಿರಿ. ದೇಹದ ತೂಕಕ್ಕೆ ತಕ್ಕ ವ್ಯಾಯಾಮ ಮಾಡಿ. ಮಾನಸಿಕ ಆರೋಗ್ಯ ಟಿಪ್ಸ್. ಪ್ರತಿದಿನ 10 ನಿಮಿಷ ಮೌನವಾಗಿ ಕೂತಿಕೊಳ್ಳಿ. ಒತ್ತಡವಾದಾಗ ಆಳವಾದ ಉಸಿರಾಟ ಮಾಡಿ. ಕುಟುಂಬದ ಜೊತೆ ಸಮಯ ಕಳೆಯಿರಿ. ಉತ್ತಮ ಸಂಗೀತ ಕೇಳಿ. ಹವ್ಯಾಸ ಬೆಳೆಸಿಕೊಳ್ಳಿ. ದಿನಚರಿ ಬರೆಯಿರಿ. ಪ್ರಕೃತಿಯಲ್ಲಿ ನಡೆಯಿರಿ. ನಕಾರಾತ್ಮಕ ಜನರಿಂದ ದೂರವಿರಿ. ಕೋಪ ನಿಯಂತ್ರಿಸಲು ಕಲಿಯಿರಿ. ಧ್ಯಾನ ಅಥವಾ ಓಂ ಜಪ ಮಾಡಿ. ಆರೋಗ್ಯ ಕಾಳಜಿ ಟಿಪ್ಸ್. ವರ್ಷಕ್ಕೊಮ್ಮೆ ಸಂಪೂರ್ಣ ಆರೋಗ್ಯ ತಪಾಸಣೆ ಮಾಡಿಸಿ. ಹಲ್ಲು ತೊಳೆಯುವುದನ್ನು ದಿನಕ್ಕೆ ಎರಡು ಬಾರಿ ಮಾಡಿ. ಕಣ್ಣು ತಪಾಸಣೆ ಮಾಡಿಸಿ. ಹೆಚ್ಚು ಪೇನ್ ಕಿಲ್ಲರ್ ಸೇವಿಸಬೇಡಿ. ಚಳಿ ಗಾಳಿಯಿಂದ ರಕ್ಷಿಸಿ. ಮನೆಯಲ್ಲಿ ಸ್ವಚ್ಛತೆ ಕಾಪಾಡಿ. ಧೂಮಪಾನ, ಮದ್ಯಪಾನ ಸಂಪೂರ್ಣ ತಪ್ಪಿಸಿ. ವಿಟಮಿನ್ ಸಿ, ಅರಿಶಿಣ, ಶುಂಠಿ ಇಮ್ಯುನಿಟಿಗೆ ತಿನ್ನಿ.
ದೇಹದ ತೂಕ ನಿಯಂತ್ರಣದಲ್ಲಿಡಿ. ಡಾಕ್ಟರ್ ಸಲಹೆ ಪಡೆಯದೆ ಔಷಧ ತೆಗೆದುಕೊಳ್ಳಬೇಡಿ. ಊಟಕ್ಕೆ ಸರಿಯಾದ ಸಮಯ ಕಾಯ್ದುಕೊಳ್ಳಿ. ಸಾಕಷ್ಟು ನಿದ್ದೆ ಮಾಡಿ ಶರೀರಕ್ಕೆ ವಿಶ್ರಾಂತಿ ಕೊಡಿ. ಈ 50 ಆರೋಗ್ಯ ಟಿಪ್ಸ್ಗಳನ್ನು ನಿಧಾನವಾಗಿ ದಿನನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡರೆ ನೀವು ಆರೋಗ್ಯವಾಗಿರಬಹುದು, ಸಂತೋಷವಾಗಿರಬಹುದು. ಯಾವ ಟಿಪ್ ನಿಮಗೆ ಹೆಚ್ಚು ಉಪಯುಕ್ತ ಅನಿಸಿತು ಎಂದು ಕಮೆಂಟ್ನಲ್ಲಿ ಬರೆಯಿರಿ ಮತ್ತು ಇನ್ನಷ್ಟು ಆರೋಗ್ಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ.